ತೊಗರಿ ಬೆಳೆಯಲ್ಲಿ ನಾವು ಇಳುವರಿ ಹೆಚ್ಚಿಸಬೇಕಾದಾಗ ಹಲವಾರು ಬೇಸಾಯ ಕ್ರಮಗಳು ನಾವು ಪಾಲಿಸಬೇಕಾಗುತ್ತೆ. ಅದರಲ್ಲಿ ಒಂದು ಮುಖ್ಯವಾದ ಬೇಸಾಯ ಕ್ರಮ ಅಂತ ಹೇಳಿದರೆ ಕುಡಿ ಚಿವುಟೋದು. ಏನಂತ ಹೇಳಿದರೆ, ಈ ತೊಗರಿ ಗಿಡ ಇದೆಯಲ್ಲ, ಸೊ ಇದನ್ನು ನಾವು ಹಾಗೆ ಬೆಳೆಯಲು ಬಿಟ್ಟರೆ ಉದ್ದವಾಗಿ ಬೆಳೆಯುತ್ತೆ ಮತ್ತು ಕವಲುಗಳ ಸಂಖ್ಯೆ ತುಂಬ ಕಡಿಮೆ ಇರುತ್ತೆ. ಇಲ್ಲಿ ಎಲ್ಲ ಕವಲುಗಳಲ್ಲೂ ಹೂಗೊಂಚಲು ಬಂದು ಕಾಯಿ ಬರೋದರಿಂದ ಹೆಚ್ಚು ಕವಲು ಬಂದಷ್ಟು ನಮಗೆ ಇಳುವರಿ ಅಧಿಕತೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಗಿಡ ಉದ್ದ ಬೆಳೆಯೋದಕ್ಕೆ ಕಾರಣ ಏನು ಅಂತ ನೋಡಿದಾಗ, ಈ ಗಿಡದ ತುದಿಯಲ್ಲಿ ಒಂದು ಹಾರ್ಮೋನ್ ಅಂತ ಇರುತ್ತೆ, ರಾಸಾಯನಿಕ. ಅದು ಗಿಡ ಕೌಲು ಹೊಡೆಯೋದು ಹಾಗೆ ಬರೀ ಉದ್ದ ಬೆಳೆಯೋದಕ್ಕೇ ಅನುಕೂಲ ಮಾಡಿಕೊಡ್ತಾ ಇರುತ್ತೆ. ಸೊ ಇದು ಚಿವುಟುವುದು, ಕುಡಿ ಚಿವುಟುವುದು ಅಂತ ಹೇಳಿದರೆ ಆ ರಾಸಾಯನಿಕವನ್ನು ಗಿಡದ ತುದಿಯಲ್ಲಿ ಏನಿರುತ್ತೆ ಅದನ್ನು ಕಿತ್ತು ಹಾಕೋದ್ರಿಂದ ಆ ರಾಸಾಯನಿಕ ಮುಕ್ತವಾದ ಗಿಡ ಏನಾಗುತ್ತೆ, ಪಕ್ಕದಲ್ಲಿ ಎಲ್ಲ ಕೌಲು ಹೆಚ್ಚಾಗಿ ಬಿಡ್ತಾ ಹೋಗುತ್ತೆ. ಹಾಗಾಗಿ ಇಳುವರಿ ಹೆಚ್ಚಾಗೋದು ಅತಿ ಸುಲಭವಾಗುತ್ತೆ. ಸೊ ಇದನ್ನು ನಾವು ಯಾವಾಗ ಮಾಡಬೇಕು ಅನ್ನೋದು ತುಂಬ ಮುಖ್ಯ. ಇದನ್ನು ನಾವು ಗಿಡದ ಬೆಳವಣಿಗೆ ಒಂದು 40ರಿಂದ 45 ದಿನ ಆದಮೇಲೆ, ಅಂದರೆ ಬಿತ್ತನೆ ಆದ 40ರಿಂದ 45 ದಿನದ ನಂತರ ಮತ್ತು 60 ದಿನದ ಒಳಗೆ ನಾವು ಗಿಡದ ಒಂದು ತುದಿ ಏನಿರುತ್ತೋ ತುದಿಯ 2-3 ಎಲೆ, ಅಂದರೆ 1 ಇಂಚಿನಷ್ಟು ಗಿಡವನ್ನು ನಾವು ಕಿತ್ತು ಹಾಕೋದ್ರಿಂದ ಈ ಕೌಲುಗಳು ಬರೋದು ಜಾಸ್ತಿ ಆಗುತ್ತೆ. ಇದನ್ನು ಮುಖ್ಯವಾಗಿ ನಾವು ಕೈಯಿಂದ ಮಾಡ್ತಾ ಇರ್ತೀವಿ. ಆದರೆ ಇದರ ಪ್ರಮಾಣ ಏನಾಗಿದೆ, ಈ ಆಳುಗಳ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಇದೆ ಮತ್ತು ದುಬಾರಿ ಆಗ್ತಾ ಇರೋದ್ರಿಂದ ಕೈಯಿಂದ ಕುಡಿ ಚಿವುಟಿಸೋದು ಕೆಲಸ ತುಂಬ ಕಷ್ಟದಾಯಕವಾಗಿದೆ. ಹಾಗಾಗಿ ಅದರ ಒಂದು ಸುಲಭ ವಿಧಾನ ಅಂತ ಹೇಳಿದರೆ ಒಂದು ಸಣ್ಣ ಸಾಧನ, ಕುಡಿ ಚಿವುಟುವ ಸಾಧನ. ಇದೊಂದು ರೈತರ ಆವಿಷ್ಕಾರನೇ. ಅದ್ರ ಜೊತೆಗೆ ಇದು ರೈತರು ತಮ್ಮ ಒಂದು ಸ್ವಂತ ಊರಿನಲ್ಲೇ ಇದನ್ನು ಮಾಡಬಹುದಾಗಿದೆ. ಸೊ ಇದು ಈ ಕುಡಿ ಚಿವುಟುವ ಸಾಧನ ಏನಿದೆ, ಇದಕ್ಕೆ ಒಂದು ಬ್ಯಾಟ್ರಿ ಅಟ್ಯಾಚ್ ಇರುತ್ತೆ, ಅದಕ್ಕೆ ಒಂದು ಮೋಟ್ರ್ ಹಾಕಿರುತ್ತೆ. ಆ ಮೋಟ್ರ್ ತುದಿಯಲ್ಲಿ ನಾವು ಒಂದು ಬ್ಲೇಡ್ ಹಾಕಿದಾಗ ಅದು ನಾವು ಸ್ವಿಚ್ ಆನ್ ಮಾಡಿದರೆ ಆ ಬ್ಲೇಡ್ ತಿರುಗುತ್ತಲ್ಲ, ಅದನ್ನು ನಾವು ಗಿಡದ ತುದಿಗೆ ಹಿಡಿದಾಗ ಅದು ಕಟ್ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಕೇವಲ ಒಂದು 2000 ರೂಪಾಯಿ ಖರ್ಚಿನಲ್ಲೇ ಈ ಸಾಧನವನ್ನು ಸ್ವಂತವಾಗಿ ತಯಾರಿಸ್ಕೋಬೋದು, ಅಥವಾ ರೈತರು ಇದನ್ನು ಮಾಡಿ ಮಾರಾಟ ಮಾಡ್ತಾ ಇರೋದ್ರಿಂದ ಅಲ್ಲಿ ಆದ್ರೂ ನಾವು ಅದನ್ನು ಖರೀದಿಸ್ಬೋದಾಗಿದೆ. ಸೊ ಈ ಸಾಧನ ಏನಿದೆ, ಇದನ್ನು ಬ್ಯಾಟ್ರಿಯಿಂದ ಅಲ್ಲದೆ ನಾವು ಸೋಲಾರ್ ಪವರಿಂದನೂ ಸಹ ಇದನ್ನು ನಡೆಸ್ಬೋದಾಗಿದೆ. ಈ ಸೋಲಾರ್ ಪ್ಯಾನಲ್ ಈ ಕ್ಯಾಪಿಗೆ ಹಾಕಿದಾಗ ಅದು ತನ್ನ ಸೌರಶಕ್ತಿಯನ್ನು ಏನು ಎಳೆದು ವಿದ್ಯುತ್ ಶಕ್ತಿಯನ್ನಾಗಿ ಮಾಡುತ್ತೆ. ಅದರಿಂದನೂ ಈ ಯಂತ್ರವನ್ನು ನಾವು ಚಾಲನೆ ಮಾಡಿ ಮಾಡ್ಬೋದು. ಸೊ ಈ ಥರ 1 ಎಕರೆಗೆ ನಾವು ಕೇವಲ ಒಬ್ಬ ಆಳು 2 ಗಂಟೆ ಅಥವಾ 2.5 ಗಂಟೆ ಒಳಗಡೆ ಈ ಕುಡಿ ಚಿವುಟೋದನ್ನು ಮಾಡಬಹುದಾಗಿದೆ. ಅಂದರೆ ಇದು ಅತಿ ಕಡಿಮೆ ಖರ್ಚಿನಲ್ಲಿ, ಕಡಿಮೆ ಶ್ರಮ ಮತ್ತು ಕಡಿಮೆ ಸಮಯದಲ್ಲಿ ಇಳುವರಿಯನ್ನು ಹೆಚ್ಚು ಮಾಡುವಂತಹ ಒಂದು ಸುಲಭವಾದ ವಿಧಾನ ಅಂತಲೇ ಹೇಳ್ಬೋದು. ಇದು ಮಾಡಿ, ಇದು ಮೇಲೇ ಹಿಡ್ಕೊಳ್ಳಿ. ಹಾಗೆ ಈ ಗಿಡದ ಮೇಲಿನ ಒಂದು ತುದಿಯನ್ನು ನಾವು ಸುಲಭವಾಗಿ ಆ ಬ್ಲೇಡ್ಗಳನ್ನು ಆ ಗಿಡದ ಹತ್ತಿರ ತಗೊಂಡು ಹೋದರೆ ಸಾಕು, ಅದು ಕಟ್ಟಾಗುತ್ತೆ. ತುಂಬ ಕಡಿಮೆ ಸಮಯ, ಕಡಿಮೆ ಶ್ರಮ ಮತ್ತು ಕಡಿಮೆ ಖರ್ಚಿನಲ್ಲಿ ಅದನ್ನು ನಾವು ಕುಡಿ ಚಿವುಟೋದನ್ನು ಮಾಡಬಹುದಾಗಿದೆ.
ತೊಗರಿ ಒಂದು ದ್ವಿದಳ ಧಾನ್ಯದ ಬೆಳೆ. ತೊಗರಿ ಅತಿ ಉದ್ದವಾಗಿ ಬೆಳೆಯುವ ಒಂದು ಬೆಳೆ. ಅದರಲ್ಲಿ ಕುಡಿ ಚಿವುಟುವುದು ಅದೊಂದು ಮುಖ್ಯವಾದ ಭಾಗ. ಕುಡಿ ಚಿವುಟದೆ ಹೋದರೆ ಏನಾಗುತ್ತೆ ಅಂದರೆ ತೊಗರಿ ಅತಿ ಎತ್ತರವಾಗಿ ಬೆಳೆಯುತ್ತೆ. ಅತಿ ಎತ್ತರವಾಗಿ ಬೆಳೆದಾಗ ರೋಗ ಮತ್ತು ಕೀಟಗಳ ಬಾಧೆಗಳು ಬಂದಾಗ ಅದು ನಿರ್ವಹಣೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ತೊಗರೀಲಿ 60 ದಿನ ಒಳಗಡೆ ಕುಡಿ ಚಿವುಟಬೇಕು. ಕುಡಿ ಚಿವುಟಿದಾಗ ಅತಿ ಹೆಚ್ಚು ಕವಲುಗಳು ಬರುತ್ತೆ. ಕವಲುಗಳು ಬಂದಾಗ ಅತಿ ಹೆಚ್ಚು ಕಾಯಿ ಕಚ್ಚುತ್ತೆ, ಹಣ್ಣು ಹೂವು ಜಾಸ್ತಿ ಆಗುತ್ತೆ, ಅದರಿಂದ ಇಳುವರಿ ಜಾಸ್ತಿ ಆಗುತ್ತೆ. ರೋಗ ಮತ್ತು ಕೀಟ ಬಾಧೆಗಳನ್ನ ನಿರ್ವಹಣೆ ಚೆನ್ನಾಗಿ ಮಾಡ್ಬೋದು. ಆಗ ರೋಗ ಮತ್ತು ರೋಗ ಕೀಟಗಳ ಬಾಧೆಯಿಂದ ಆಗುವ ನಷ್ಟವನ್ನು ತಡಿಬೋದು. ಅದರಿಂದ ಕುಡಿ ಚಿವುಟುವುದು ತೊಗರಿಯಲ್ಲಿ ಮುಖ್ಯವಾದ ಭಾಗ. ಕುಡಿ ಚಿವುಟಿದ್ರೆ ನಮಗೆ ಹೆಚ್ಚು ಇಳುವರಿ ಸಿಗುತ್ತೆ.